ಪಟ್ಟ ಕೆಲಸ ಮಾಡ್ತ ನೋಡು. ಬರೋದಿಲ್ಲ ಅನ್ನ ಹಾದ್ಯಾಗ ತಾಯಿ ಹಿಡ್ಕೊಂಡ್ ಬಂದಿರಿ. ನಮಗೇನಾಗಲ್ಲ, ನಾವು ಮನುಷ್ಯ ಮಸ್ತ್ ತಿಂದಿಲ್ಲ. ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಬುಧವಾರ ಬೆಳಗ್ಗೆ ಟೈಮ 6:30 ಆಗೈತೆ ನೋಡ್ರಿ. ನಾನು ಎದ್ದು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಹೊಸ್ಲ ತೊಳೆದು ರಂಗೋಲಿ ಹಾಕಕ್ಕಂತೀನಿ ನೋಡ್ರಿ. ಇವಾಗಂತೂ ಸಿಕ್ಕಾಪಟ್ಟೆ ಥಂಡಿ ಐತಿ, ಹೊರಗಡೆ ಬಂದುಬಿಟ್ರೆ ಆಯಿತು, ಯಾವಾಗ ಒಳಗೆ ಹೋಗ್ಬಿಡ್ತೀವಪ್ಪ ಅಂತ ಅನಿಸ್ತಾ ಇರ್ತೈತಿ. ಆದರೆ ಹೊಸ್ಲ ತೊಳೆದು ರಂಗೋಲಿ ಹಾಕ್ಬಿಟ್ರೆ ಅದೊಂದು ಕೆಲಸ ಕಂಪ್ಲೀಟ್ ಆಗುತ್ತಲ್ರಿ. ಹಾಗಾಗಿ ಹೊಸ್ಲ ತೊಳೆದು ರಂಗೋಲಿ ಹಾಕ್ಸಿಂದ ಇನ್ನು ಅಡ್ಗೆ ಮನೆಯಿಂದ ಕೆಲಸ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಹೊರಗಡೆ ಯಾವ ರೀತಿ ಮಂಜು ಬಿದ್ದೈತಿ ನೋಡ್ರಿ. ಅಂದ್ರೆ ದೂರಿಂದ ಗಿಡ ಅದು ಕಾಣಿಸಂಗಿಲ್ಲ ರೀ, ಅಷ್ಟು ಫುಲ್ ಮಂಜು ಬಿದ್ದಿರ್ತೈತಿ. ಅಂದ್ರೆ ನಮ್ಮ ಕಡೆ ಮಂಜು ಅಂತೀವಿ ನಾವು, ಅದು ಫಾಗ್ ಥರ ಇರುತ್ತಲ್ರಿ, ಅದಕ್ಕೆ ಮಂಜು ಅಂತಾರೆ ನಮ್ಮ ಕಡೆ. ಅದನ್ನ ಎಷ್ಟು ಫುಲ್ ಥಂಡಿ ಇರುತ್ತಲ್ರಿ, ಹಾಗಾಗಿ ಆ ಥರ ಕಾಣಿಸ್ತಾ ಇರ್ತೈತಿ ದೂರಿಂದ. ಈಗಿದ್ರೆ ನಾನು ಹೊಸ್ಲ ತೊಳೆದು ರಂಗೋಲಿ ಹಾಕಿಬಿಟ್ಟು ಇನ್ನು ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ಒಂದು ನಾಲ್ಕು ಬಾಂಡೆ ಇದ್ದು ರೀ. ಅಂದ್ರೆ ರಾತ್ರಿನೇ ಅನ್ನದ ಪಾತ್ರೆನ ಖಾಲಿ ಮಾಡಬಾರ್ದು ಅಂತಾರೆ, ಹಾಗಾಗಿ ನಾನು ಅದು ಖಾಲಿ ಮಾಡಕ್ಕೆ ಹೋಗಂಗಿಲ್ಲ ರೀ. ಫಸ್ಟೆಲ್ಲ ತೊಳೆದ್ಬಿಟ್ಟು ಇಟ್ಬಿಟ್ಟಿದ್ದೆ ಸ್ವಲ್ಪ ಬಟ್ಟಲ್ದೊಳಗೆ ಅನ್ನ ಇಟ್ಬಿಟ್ಟು. ಇತ್ತೀಚೆಗೆ ಅದನ್ನ ನೋಡಿಬಿಟ್ಟು ನಾನು ಅದು ಸ್ವಲ್ಪ ಅನ್ನ ಇದ್ರೂ ಹಾಗೆ ಇಡ್ತೀನಿ, ಬೆಳಗ್ಗೆ ಖಾಲಿ ಮಾಡಿಬಿಟ್ಟು ಅಂದ್ರೆ ಅದನ್ನು ತೆಗೆದ್ಬಿಟ್ಟು ಬಚ್ಚಿಗೆ ಹಾಕಿಬಿಟ್ಟು ಆಮೇಲೆ ಅದನ್ನ ತೊಳೆದ್ಬಿಟ್ಟು ಇಡೋದ್ರಿ. ಹಾಗಾಗಿ ಬೆಳಗ್ಗೆನೇ ಖಾಲಿ ಮಾಡಿಬಿಟ್ಟು ತೊಳೆಯೋದು. ಅಂದ್ರೆ ರೀ ರಾತ್ರಿನೇ ಅನ್ನದ ಪಾತ್ರೆ ಖಾಲಿ ಮಾಡಿಬಿಟ್ಟು ತೊಳೆದು ಇಡಬಾರ್ದಂತೆ ಹೇಳಾಕತ್ತಿದ್ರು. ನಾನು ಕೆಲವೊಂದು ಇಡೋದ್ರೊಳಗೆ ನೋಡಿದ್ದು, ಹಾಗಾಗಿ ಅದನ್ನ ಫಾಲೋ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ಏನೋ ಒಂದು ಕೆಲವೊಂದು ನೋಡಿಬಿಟ್ಟು ತಿಳ್ಕೊತೀವಲ್ರಿ, ಹಾಗಾಗಿ ಆ ಥರ ಫಾಲೋ ಮಾಡಾಕತ್ತಿದ್ದು. ನಮ್ಮ ಮನೆಯವ್ರು ಇದ್ರೆ ನೆಲ ಒರೆಸ್ಕೊಟ್ರು, ನಾನು ಬಾಂಡೆ ಎಲ್ಲ ಸ್ವಲ್ಪ ಇದ್ದಲ್ಲ ಅವನ್ನ ತೊಳೆದ್ಬಿಟ್ಟು ಜಳಕ ಎಲ್ಲ ಮುಗಿಸ್ಬಿಟ್ಟು ಏನಿದ್ರೆ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು, ನಾಳೆ ಅಮಾವಾಸ್ಯೆ ಅಲ್ರಿ, ಹಾಗಾಗಿ ಇವತ್ತು ದೇವರ ಎಲ್ಲ ತಿಕ್ಕಿ ಪೂಜೆ ಮಾಡ್ಬೇಕಂತ ದೇವರ ಎಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊಳಕಂತೀನಿ ನೋಡ್ರಿ. ಅಂದ್ರೆ 15 ದಿವ್ಸಕ್ಕೊಮ್ಮೆ ನಾನು ದೇವರ ತಿಕ್ಕಿ ತೊಳೆದ್ಬಿಟ್ಟು ಪೂಜೆ ಮಾಡೋದ್ರಿ. ಅಂದ್ರೆ ಪೂಜೆ ಡೈಲಿ ಮಾಡ್ತೀವಿ, 15 ದಿವ್ಸಿಗೆ ಒಂದೇ ಸಲನ ದೇವರ ಎಲ್ಲ ತಿಕ್ಕಿ ಮತ್ತು ದೇವ್ರ ಮನೆ ಎಲ್ಲ ಸ್ವಚ್ಛ ಮಾಡ್ಕೊಳ್ಳೋದು. ಅಂದರೆ ನೀಟಾಗೆಲ್ಲ ದೇವರ ತೆಗೆದು ತಿಕ್ಕಕ್ಕೆ ತೊಗೊಂಡ್ಬಿಟ್ಟು ಆಮೇಲೆ ಇದು ದೇವ್ರ ಮನೆ ಏನಿರುತ್ತಲ್ರಿ, ಹಸಿ ಬಟ್ಟೆಲೆ ಒಂದು ಎರಡು ಸಲ ನೀಟಾಗೆಲ್ಲ ಒರೆಸ್ಕೊಂಡ್ಬಿಟ್ರೆ ಆಯಿತು, ಫುಲ್ ಕ್ಲೀನ್ ಆಗುತ್ತೆ ರೀ. ನಮ್ಮ ಮನೆಯವ್ರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಅಂದ್ರೆ ನಾನು ದೇವರ ತಿಕ್ಕಿ ಕೊಟ್ಟಾಗ ಅವರೆಲ್ಲ ಜೋಡಿಸ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ಪೂಜೆ ಮಾಡ್ತಾರೆ. ಆದ್ರೆ ನನ್ನ ಕೆಲಸ ಏನೈತಲ್ಲ ಎಲ್ಲ ಕ್ಲೀನ್ ಮಾಡಿ ದೇವರ ತಿಕ್ಕಿ ಕೊಡೋ ಕೆಲಸ ರೀ, ಅದನ್ನೇ ಫೈನಲಿ ಕಂಪ್ಲೀಟ್ ಮಾಡಿದೆ ನೋಡಿರಿ. ಅಂದರೆ ದೇವರೆಲ್ಲ ತಿಕ್ಕಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಅವರು ಜಳಕ ಮುಗಿಸ್ಕೊಂಡು ಬಂದು ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಈಗಿದ್ರೆ ನನ್ನ ಕೆಲಸ ಸ್ಟಾರ್ಟ್ ನೋಡ್ರಿ. ಅಂದರೆ ದೇವರೆಲ್ಲ ತಿಕ್ಕಿ ಕೊಟ್ಟಾದ್ಮೇಲೆ ನಾಷ್ಟಕ್ಕೆ ರೆಡಿ ಮಾಡೋದಂದ್ರೆ ಒಟ್ಟು ಒಟ್ಟಿಗೆ ಎಲ್ಲ ಕೆಲಸ ಮಾಡೋದಂದ್ರೆ ನನಗೂ ಟೈಮ್ ಸಾಕಾಗಂಗಿಲ್ಲ ರೀ. ಹಾಗಾಗಿ ನಾನೆಲ್ಲ ಸ್ವಚ್ಛ ಮಾಡಿ ಕೊಟ್ಟಾಗ ಅವರೆಲ್ಲ ಜೋಡಿಸಿ ಪೂಜೆ ಮಾಡ್ತಾರೆ.
ಈಗಿದ್ರೆ ನಾನು ನಾಷ್ಟಾಕ್ಕೆ ಏನೈತಲ್ಲ ರಾಗಿ ದೋಸೆ ಮತ್ತು ಮೊಳಕೆ ಕಾಳು ಸಾರು ಮಾಡೋಣ ಅಂತಾರೆ. ಒಂದು ಸ್ವಲ್ಪ ಎಣ್ಣೆ ಬಳಸ್ದೇ ಇವತ್ತು ನಾಷ್ಟಕ್ಕೆ ರೆಡಿ ಮಾಡಿದ್ದು ಭಾಳ ಬೆಸ್ಟ್ ಆಗಿತ್ತು. ಸಿಂಪಲ್ಲಾಗಿದ್ರೂ ಟೇಸ್ಟ್ ಸಖತ್ತಾಗಿತ್ತು ರೀ. ಈಗ ನಾನು ಮೊಳಕೆ ಕಾಳು ಸಾರು ಮಾಡೋಕೆ ಏನೈತಲ್ಲ ಒಂದೆರಡು ಹಿಡಿಯಷ್ಟು ಮೊಳಕೆ ಕಾಳು ಅಂದರೆ ಹೆಸ್ರು ಕಾಳು ಅಥವಾ ಮುಕ್ಣಿ ಕಾಳು ಯಾವುದಾದ್ರೂ ತೊಗೋಬೋದು. ನಾನಿಲ್ಲಿ ಹೆಸ್ರು ಕಾಳನ್ನು ತೊಗೊಂಡಿದ್ದೀನಿ. ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಕಟ್ ಮಾಡಿದ ಉಳ್ಳಾಗಡ್ಡಿ, ಟೊಮೆಟೊ ಮತ್ತು ಎಷ್ಟು ಬೇಕಲ್ಲ ಅಷ್ಟು ನೀರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರ್ಶಿನ ಪುಡಿ ರೀ. ಅಂದರೆ ಇದು ಒಗ್ಗರಣೆ ಬೇಕಂದ್ರೆ ಹಾಕ್ಬೋದು, ಹಾಕ್ದೆ ತಿನ್ಬೋದು, ಟೇಸ್ಟ್ ಮಸ್ತ್ ಇರುತ್ತೆ ರೀ. ಅರ್ಶಿನ ಪುಡಿ ಮತ್ತು ಸ್ವಲ್ಪ ಹುಣಸೆಹಣ್ಣಿನ ರಸನ ಹಾಕಿದ್ದೀನಿ ರೀ. ಇದ್ರ ಹುಣಸೆಹಣ್ಣಿನ ರಸ ಮತ್ತು ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಒಂದು 3 ವಿಷಲ ಕುಗ್ಸಿರಾಯ್ತು, ಸಾಂಬಾರು ಮಸ್ತಾಗೆ ರೆಡಿ ಆಗುತ್ತೆ ನೋಡಿರಿ. ಎಣ್ಣೆ ಹಾಕ್ದೇ ಮಾಡಿಬಿಟ್ರು ಗೊತ್ತಾಗಂಗಿಲ್ಲ, ಅಷ್ಟು ಟೇಸ್ಟ್ ಇರುತ್ತೆ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಅಂದ್ರೆ ಬೇಕಂದ್ರೆ ಒಗ್ಗರಣೆ ಹಾಕ್ಬೋದಿತ್ತು, ನಾನು ಹಾಕಕ್ಕೆ ಹೋಗಿಲ್ಲ ರೀ, ಹಂಗೆ ಟೇಸ್ಟ್ ಐತೆ ಅಂತೇಳಿ. ಇದ್ರ ಆ ಕಡೆ ಸಾಂಬಾರು ರೆಡಿ ಮಾಡಕ್ಕೆ ಇಟ್ಬಿಟ್ಟು ಇನ್ನು ರಾಗಿ ದೋಸೆ ಮಾಡೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಒಂದು ದೊಡ್ಡ ಬಟ್ಲಷ್ಟು ರಾಗಿ ಹಿಟ್ಟು, ಒಂದು ದೊಡ್ಡ ಬಟ್ಲಷ್ಟು ಜೋಳದ ಹಿಟ್ಟು ರೀ. ನೀವು ಪೂರ್ತಿ ರಾಗಿ ಹಿಟ್ಟಾದ್ರೂ ಬಳಸ್ಬೋದು, ಇಲ್ಲ ಜೋಳದ ಹಿಟ್ಟಾದ್ರೂ ಬಳಸ್ಬೋದು. ನಾನಿಲ್ಲಿ ರಾಗಿ ಹಿಟ್ಟು ಸ್ವಲ್ಪ ಇತ್ತಂತ ಒಂದು ಬಟ್ಲಷ್ಟು ರಾಗಿ ಹಿಟ್ಟು ಮತ್ತು ಒಂದು ಬಟ್ಲಷ್ಟು ಜೋಳದ ಹಿಟ್ಟನ್ನು ಹಾಕಿಬಿಟ್ಟು ದೋಸೆ ರೆಡಿ ಮಾಡ್ಕೊಳಕತ್ತಿದ್ದು ನೋಡಿರಿ. ಅಂದರೆ ದಿಢೀರ್ ದೋಸೆ ಟೇಸ್ಟ್ನು ಚಲೋ ಇರ್ತವೆ ಮತ್ತು ಎಣ್ಣೆ ಹಾಕ್ದೇನು ಮಾಡ್ಬೋದು. ಅದಕ್ಕೆ ರುಚಿ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಮಿಕ್ಸರ್ ಜಾರ್ ಒಳಗೆ ಎಷ್ಟು ಬೇಕು ಅಷ್ಟು ನೀರು ಹಾಕಿ ಜಸ್ಟ್ ಒಂದು 30 ಸೆಕೆಂಡ್ ಮಿಕ್ಸ್ ಮಾಡ್ಕೊಂಬಿಟ್ರೆ ಆಯಿತು, ಹಿಟ್ಟು ರೆಡಿ ಆಗುತ್ತೆ ನೋಡಿರಿ. ಈ ರೀತಿ ನಾಷ್ಟ ಮಾಡೋಕ್ಕೆ 10 ನಿಮಿಷಕ್ಕಿಂತ ಕಮ್ಮಿನೇ ಬೇಕಾಗುತ್ತೆ ಟೈಮ್ ರೀ, ಅಷ್ಟು ಜಲ್ದಿ ಆಗ್ಬಿಡುತ್ತೆ. ಈಗಿದ್ರೆ ಈ ಕಡೆ ಕುಕ್ಕರ್ ಒಳಗೆ ಅದು ಸಾಂಬಾರು ಮಾಡೋಕ್ಕೆ ರೆಡಿ ಮಾಡಿ ಇಟ್ಟಿದ್ದೆ ರೀ. ಮತ್ತು ಈ ಕಡೆ ಹಂಗೆ ದೋಸೆನೂ ಹಾಕ್ತಾ ಇದ್ದೆ, ಅದು ರೆಡಿ ಆಗಿತ್ತು ನೋಡಿರಿ. ಅಂದ್ರೆ 3 ವಿಷಲ್ ಆಗಿ ವಿಷಲ್ ಬಿಟ್ಟ ಮೇಲೆ ಇದಕ್ಕೆ ಲಾಸ್ಟಿಗೆ ಬೇಕಂದ್ರೆ ನೀವು ಒಗ್ಗರಣೆನೂ ಹಾಕ್ಬೋದು, ಇಲ್ಲಾಂದ್ರೆ ಬರೀ ಕೊತ್ತಂಬರಿ ಸೊಪ್ಪು ಅಷ್ಟು ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಯಿತು. ಇದು ರೊಟ್ಟಿ, ಚಪಾತಿ, ಮುದ್ದೆ, ದೋಸೆಗೂ ತಿನ್ಬೋದು, ಸಿಂಪಲ್ಲಾಗಿರುತ್ತೆ. ಡಯಟ್ ಮಾಡೋರಿಗಂತೂ ಇದು ಬೆಸ್ಟ್ ರೆಸಿಪಿ ನೋಡಿರಿ. ಅಂದ್ರೆ ಮೊಳಕೆ ಕಾಳನ್ನ ಬಳಸ್ಬಿಟ್ಟು ಮಾಡಿರೋದು. ಇದಕ್ಕೆ ಬೇಕಂದ್ರೆ ಒಂದು 2 ಬಟಾಟಿನ ಕಟ್ ಮಾಡಿಬಿಟ್ಟು ಹಾಕ್ಬೋದು, ಇನ್ನು ತಿಕ್ಕಾಗಿ ಬರುತ್ತೆ ಮತ್ತು ಟೇಸ್ಟಾಗಿಯೂ ಇರುತ್ತೆ ರೀ. ಈಗಿದ್ರೆ ನಾನು ಅದನ್ನೂ ರೆಡಿ ಮಾಡಿ ಎಲ್ಲರಿಗೂ ನಾಷ್ಟಕ್ಕೆ ಹಾಕಿ ಕೊಡಾಕಂತೀನಿ ನೋಡಿರಿ. ರಾಗಿ ದೋಸೆಗೆ ಏನೈತಲ್ಲ ನೀವು ಎಣ್ಣೆ ಬಳಸ್ಬಿಟ್ಟಾದ್ರೂ ಮಾಡ್ಕೋಬೋದು, ಇಲ್ಲ ಹಂಗಾದ್ರೂ ಮಾಡ್ಕೋಬೋದು. ಅಂದ್ರೆ ಒಂದು 3-4 ದೋಸೆ ಹಾಕಿದ್ಮೇಲೆ ಸ್ವಲ್ಪ ತವಿಗೆ ಎಣ್ಣೆ ಹಚ್ಬೇಕು ರೀ ಲೈಟಾಗಿ, ಅಂದ್ರೆ ಅದು ಹತ್ಕೊಳಕತ್ರ, ಇಲ್ಲಾಂದ್ರೆ ಹಂಗೆ ಇಳಾಕತ್ರ ಏನು ಎಣ್ಣೆ ಹಚ್ಚೋ ಅವಶ್ಯಕತೆ ಇಲ್ಲ ರೀ. ಎಣ್ಣೆ ಹಚ್ಚದೇನು ಮಾಡಿಬಿಟ್ರೆ ಟೇಸ್ಟ್ ಚಲೋ ಇರುತ್ತೆ. ಹಾಗಾಗಿ ನನ್ನ ಮಗನಿಗೆ ಮಾತ್ರ ಈ ರೀತಿ ಮಾಡಿಕೊಟ್ರೆ ಜಾಸ್ತಿ ಇಷ್ಟ ಆಗುತ್ತೆ ನೋಡಿರಿ. ಅವ್ನಿಗೆ ಜಾಸ್ತಿ ಎಣ್ಣೆ ಹಾಕಿ ಮಾಡಿಬಿಟ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಈ ರೀತಿ ಎಣ್ಣೆ ಹಾಕ್ದೇ ಮಾಡಿನಂದ್ರೆ ಸಿಕ್ಕಾಪಟ್ಟೆ ಖುಷಿ ಪಡ್ತಾನು. ನಾನು ಫಸ್ಟ್ ಟೈಮ್ ಮಾಡಿದ್ದು ಅಂದ್ರೆ ಎಣ್ಣೆ ಹಚ್ಬಿಟ್ಟರೆ ನಾನು ದೋಸೆ ಮಾಡ್ತಿದ್ದೆ, ಇವತ್ತು ಟ್ರೈ ಮಾಡೋಣ ಎಣ್ಣೆ ಹಾಕ್ತೀನಿ ಅಂತ ರೆಡಿ ಮಾಡಿದ್ದು. ಚಲೋ ಹೊತ್ನಾಗೇ ಬಂದಿದ್ದು ರೀ. ಎಷ್ಟು ಮಸ್ತಾಗಿ ಬಂದವು ನೋಡಿರಿ. ಇವತ್ತು ಸಿಂಪಲ್ಲಾಗಿ ಹೆಲ್ದಿಯಾಗಿ ನಾಷ್ಟಕ್ಕೆ ರೆಡಿ ಮಾಡಿದ್ದು ನಿಮಗೂ ಇಷ್ಟ ಆಗೈತೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ನೀವು ಖಂಡಿತ ಟ್ರೈ ಮಾಡಿರಿ. ನಾಷ್ಟ ಎಲ್ಲ ರೆಡಿ ಮಾಡಿಬಿಟ್ಟು ನಾಷ್ಟ ಮಾಡಿ ಹೋಗಿ ಕಾಯಿಪಲ್ಯನೂ ತಂದ್ವಿ ನೋಡಿರಿ. ಇವತ್ತು ಮನು ಕಾಲೇಜಿಂದ 10:30ಗೆ ಬಂದನು. ನಾವು 9:30ಗೆ ಕಾಯಿಪಲ್ಯಕ್ಕೆ ಹೋಗಿವಿ ನಾವು. ಹೋಗಿ ಒಂದು ಸ್ವಲ್ಪ ಕಾಯಿಪಲ್ಯ ಮಾಡೋಟ್ಟಿಗೆ ಫೋನ್ ಹಚ್ಚಿದ್ದ, ಮಮ್ಮಿ ಮನೆಗೆ ಬಂದಿನಂತೆ. ಮತ್ತು ಅವ್ನು ಫೋನ್ ಹಚ್ಚಿದ ತಕ್ಷಣ ಒಂದು 10-20 ನಿಮಿಷ ಆಗಿತ್ತು, ನಾವು ಬಂದೀವಿ ರೀ. ಕಾಯಿಪಲ್ಯ ಎಲ್ಲ ತೊಳೆದು ಮುಗ್ದಿತ್ತು. ಕಾಯಿಪಲ್ಯ ತಂದಿಟ್ಟು ಕೈಕಾಲು ಮುಖ ತಕ್ಕೊಂಡು ಇನ್ನು ಅವನ್ನ ಸಪ್ರೇಟ್ ಮಾಡಿ ಇಟ್ಬಿಟ್ಟು ತೊಳೆದಿಟ್ಬಿಟ್ರೆ ಅದೊಂದು ಕೆಲಸ ಕಂಪ್ಲೀಟ್ ಆಗುತ್ತೆ ರೀ. ಇಲ್ಲ ಹಂಗೆ ಕುಂತ್ಬಿಟ್ರೆ ನನಗೂ ಅದು ಕೆಲಸ ಮಾಡೋಕೆ ಜಾಸ್ತಿ ಟೈಮ್ ಹಿಡಿಯುತ್ತೆ ರೀ. ಅಂದ್ರೆ ಒಂದು ತಾಸು ಮೇಲೆ ಬೇಕಾಗುತ್ತೆ ಎಲ್ಲ ಸಪ್ರೇಟ್ ಮಾಡಿ ತೊಳೆದು ಇಡಬೇಕಂದ್ರೆ. ಮತ್ತು ಪಲ್ಯ ಸೋಸಾಕಂತೂ ಸ್ವಲ್ಪ ಜಾಸ್ತಿನೇ ಟೈಮ್ ಬೇಕಾಗುತ್ತೆ ರೀ. ಇವತ್ತು ನಾನು ಪಾಲಕ್ ಮತ್ತು ಕೊತ್ತಂಬರಿ ಸೊಪ್ಪು ಅದು ತಂದಿದ್ದೆಲ್ಲ, ಅದನ್ನೆಲ್ಲ ಸೋಸಿ ಇಡಬೇಕಾಗುತ್ತೆ. ಹಾಗಾಗಿ ಹಂಗೆ ಇಟ್ಬಿಟ್ರೆ ಅದು ಹಾಳಾಗುತ್ತೆ ರೀ. ಯಾವಾಗಲೂ ನಾನು ತಪ್ಪಲು ಪಲ್ಯ ತಂದಾಗಿಂದಲ ಎಲ್ಲ ಬಿಡಿಸ್ಬಿಟ್ಟು ತೊಳೆದ್ಬಿಟ್ಟು ಇಡ್ತೀನಿ. ಇದ್ರ ಅದನ್ನೇ ಎಲ್ಲ ಸಪ್ರೇಟ್ ಮಾಡಾಕಂತಿದ್ದೆ. ನಮ್ಮ ಮನೆಯವ್ರು ಇದ್ರೆ ಪೇರು ಹಣ್ಣು ಕಟ್ ಮಾಡಿ ತಂದು ಕೊಟ್ಟರು, ತಿನ್ನಾಕತ್ತಿದ್ದೆ, ಹಂಗೆ ತಿನ್ಕೊಂಬಿಟ್ಟೆ. ಈ ಕಡೆ ಎಲ್ಲ ಕಾಯಿಪಲ್ಯನೂ ಸಪ್ರೇಟ್ ಮಾಡಾಕಂತೀನಿ ನೋಡಿರಿ. ಕಾಯಿಪಲ್ಯ ತಂದಾಗಂತೂ ಫುಲ್ ಕೆಲಸ ಅಂತ ಅನ್ಸುತ್ತೆ ನನಗಂತೂ. ಅಂದ್ರೆ ಅಡ್ಗೆ ಮಾಡೋಕೆ ಟೈಮ್ ಸಿಗಂಗಿಲ್ಲ ರೀ. ಅಂದ್ರೆ ನಮ್ಮ ಮನೆಯೊಳಗೆ ಹೆಂಗೆ ಗೊತ್ತೇನ್ರಿ, ಇನ್ನೂ ಅಡ್ಗೆ ಮಾಡೋಕೆ 1 ಗಂಟೆ ಆಗಿರ್ತೈತಿ, ಮಾಡ್ತೀನಂದ್ರೂ ಪೇಷನ್ಸ್ ಇರಲ್ಲ, ಇನ್ನೂ ಯಾವಾಗ ಮಾಡ್ತೀನಿ ಅಂತ ಹೇಳಿ ಕೇಳಾಕ ಸ್ಟಾರ್ಟ್ ಮಾಡಿಬಿಡ್ತಾರೆ. ಹಾಗಾಗಿ ತಂದು ಕೂಡಪ್ಲೇನೇ ಇಲ್ಲ ರೀ. ಮತ್ತು ಅದನ್ನೆಲ್ಲ ತೆಗೆದ್ಬಿಟ್ಟು ಎತ್ತಿಟ್ಟು ಆಮೇಲೆ ಅಡುಗೆ ಮಾಡೋಕೆ ಬರುತ್ತಂತೇಳಿ ನಾನು ತೆಗೆದು ಇಡಾಕಂತೀನಿ ನೋಡಿರಿ. ಮತ್ತು ರಾಜಗಿರಿ ಪಲ್ಯ ಮತ್ತು ಮೆಂತ್ಯ ಪಲ್ಯ ಅದನ್ನೆಲ್ಲ ಸೋಸ್ಬೇಕು ಇವತ್ತು. ಎಲ್ಲ ಸೋಸ್ಬಿಟ್ಟು ರೊಟ್ಟಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ರೀ. ಅಂದ್ರೆ ರಾಜಗಿರಿ ಪಲ್ಯ ಮತ್ತು ಬಿಸಿ ರೊಟ್ಟಿ ಭಾಳ ಬೆಸ್ಟ್ ಆಗುತ್ತೆ ರೀ. ಫ್ರೆಶ್ ಇದ್ದಾಗ ಪಲ್ಯ ಮಾಡಿಬಿಟ್ರೆ ಇನ್ನೂ ಜಾಸ್ತಿ ರುಚಿ ಆಗುತ್ತಂತೇಳಿ ನಾನು ರೊಟ್ಟಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡ್ಬಿಟ್ಟು ಇದನ್ನೆಲ್ಲ ಸಪ್ರೇಟ್ ಮಾಡಿ ಪಲ್ಯ ಸೋಸೋದ ಒಂದು ದೊಡ್ಡ ಕೆಲಸ ರೀ. ಅದನ್ನೆಲ್ಲ ಸೋಸಿ ತೊಳೆದು ಇಟ್ಬಿಟ್ಟು ಆಮೇಲೆ ಪಲ್ಯ ಮಾಡಿ ರೊಟ್ಟಿ ಮಾಡಬೇಕು, ಅದೇ ಒಂದು ದೊಡ್ಡ ಕೆಲಸ ಆಗುತ್ತಂದ್ರೆ ಮನ್ಯಾಗ ಕುಂತ್ಬಿಟ್ಟು ಕಾಯಿಪಲ್ಯ ತಂದು ಕೊಟ್ಟಾಗ ಅದನ್ನ ಮಾಡೋಕ್ಕೇನು ಬೇಸರ ಅನ್ಸಂಗಿಲ್ಲ ರೀ. ಅದು ಹೊರಗಡೆ ಹೋಗಿ ಕಾಯಿಪಲ್ಯ ತಂದು ಅದನ್ನೆಲ್ಲ ಸೋಸಿ ಮಾಡೋ ತನಕ ಸ್ವಲ್ಪ ಬೇಸರ ಅಂತ ಅನಿಸ್ತಿರ್ತೈತಿ. ಅದ್ರಾಗ ಪಲ್ಯ ಸೋಸಕ್ಕೆ ಸ್ವಲ್ಪ ಜಾಸ್ತಿ ಕೈ ಹಿಡಿಯುತ್ತಲ್ರಿ. ಹಾಗಾಗಿ ನಾನೀಗ ಎಲ್ಲ ಸಪ್ರೇಟ್ ಮಾಡಿ ಇಟ್ಬಿಟ್ಟು ಫಸ್ಟಿಗೆ ಪಲ್ಯ ಸೋಸಿ ಆಮೇಲೆ ಎಲ್ಲ ಒಟ್ಟಿಗೆ ಸ್ವಚ್ಛಗೆ ತೊಳೆದ್ಬಿಟ್ಟು ಇಟ್ಟು ಆಮೇಲೆ ಅಡುಗೆ ಮಾಡೋಕೆ ಬರುತ್ತಂತೇಳಿ ಪಲ್ಯ ಎಲ್ಲ ಸೋಸ್ಬಿಟ್ಟು ಎಲ್ಲ ಕಾಯಿಪಲ್ಯ ತಂದಿದ್ದು ತೊಳೆದಿಟ್ಟು ಈಗಿದ್ರೆ ಪಪ್ಪಾಯ ತಂದಿದ್ದೆ ಅಲ್ರಿ, ಅದನ್ನ ಸ್ವಲ್ಪ ಹಣ್ಣು ಜಾಸ್ತಿನೇ ಆಗಿತ್ತು. ಅಂದ್ರೆ ಬಿರುಸು ತಂದು ಬಿಟ್ಬಿಟ್ರೆ ಅದು ಹಣ್ಣು ಜಲ್ದಿ ಆಗಂಗೆ ಇಲ್ಲ ರೀ. ಹಣ್ಣು ತಂದುಬಿಟ್ರೆ ಟೇಸ್ಟ್ ಇರುತ್ತಂತ ತಂದಿದ್ದೆ. ಅದು ಚೀಲದ ಹಾಕಿದ ತಕ್ಷಣ ಸ್ವಲ್ಪ ಮೆತ್ತಗಾಗಿತ್ತು. ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಬೊಗೋಣಿಗೆ ಹಾಕಿ ಇಟ್ಟಿದ್ದೀನಿ ನೋಡಿರಿ. ಕಟ್ ಮಾಡಿ ಇಟ್ಬಿಟ್ರೆ ಎಲ್ಲರೂ ತಿಂತಾರೆ, ಆದರೆ ಕಟ್ ಮಾಡಿಕೊಂಡು ಯಾರೂ ತಿನ್ನಂಗೂ ಇಲ್ಲ, ಮತ್ತು ನಾವೇ ಕಟ್ ಮಾಡಿ ಕೊಡಬೇಕಾಗುತ್ತೆ. ಹಾಗಾಗಿ ಎಲ್ಲ ಮ್ಯಾಲಿನ ಸಪ್ಪಿ ಎಲ್ಲ ತೆಗೆದ್ಬಿಟ್ಟು ಕಟ್ ಮಾಡಿ ಇಟ್ಟಿದ್ದೀನಿ. ಪ್ಲೇಟ್ನಾಗೂ ಹಾಕಿ ಕೊಟ್ಟೆ ರೀ ಮನುಗ ಮತ್ತು ನಮ್ಮ ಮನೆಯವರಿಗೆ. ಈಗಿದ್ರೆ ನಾನು ರಾಜಗಿರಿ ಪಲ್ಯ ಎಲ್ಲ ಸೋಸಿ ತೊಳೆದು ಇಟ್ಟಿದ್ದೆ ಅಲ್ರಿ, ಅದನ್ನೆಲ್ಲ ಸಣ್ಣಗೆ ಕಟ್ ಮಾಡಿಬಿಟ್ಟು ಸಿಂಪಲ್ಲಾಗಿ ಒಗ್ಗರಣೆ ಹಾಕಿಬಿಟ್ರಾಯ್ತು. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ಇದೇ ರೀತಿ ತಪ್ಪಲು ಪಲ್ಯ ಮಾಡೋದ್ರಿ, ಟೇಸ್ಟ್ ಮಸ್ತ್ ಇರುತ್ತೆ ರೊಟ್ಟಿ ಸಂಗಟ. ಹಾಗಾಗಿ ರಾಜಗಿರಿ ಪಲ್ಯ ಎಲ್ಲ ಕಟ್ ಮಾಡಿಬಿಟ್ಟು ಇಟ್ಟಿದ್ದೀನಿ ರೀ. ಅಂದ್ರೆ ನಮ್ಮ ಕಡೆ ಇದಕ್ಕೆ ರಾಜಗಿರಿ ಪಲ್ಯ ಅಂತೀವಿ, ಕೆಲವೊಂದು ಕಡೆ ಬೇರೆ ರೀತಿ ಅಂತಾರೆ. ಅಂದರೆ ಅದು ಹೆಸರು ಅಷ್ಟೊಂದು ನೆನಪು ಬರಲಾಗೈತೆ ನನಗೆ. ಆದರೆ ನಮ್ಮ ಕಡೆ ಮಾತ್ರ ಇದು ರಾಜಗಿರಿ ಒಳಗೆ ಎರಡು ರೀತಿ ಇರುತ್ತೆ ರೀ, ಕೆಂಪು ರಾಜಗಿರಿ ಮತ್ತು ಹಸಿರು ಎರಡು ರೀತಿ ಇರುತ್ತೆ, ಎರಡೂ ಟೇಸ್ಟ್ ಆಗುತ್ತೆ ರೀ. ಈಗ ಅದನ್ನ ಕಟ್ ಮಾಡಿಟ್ಬಿಟ್ಟು ಸ್ವಲ್ಪ ಶೇಂಗಾನು ಹುರಿದಿಟ್ಟಿದ್ದೀನಿ. ಮತ್ತು ನಮ್ಮ ಮನೆಯವ್ರಿಗೆ ಮೆಣಸಿನ್ಕಾಯಿ ಹುರಿದು ಬೇಕಂತ ಹುರಿದಿದ್ದ ಮೆಣಸಿನ್ಕಾಯಿ ಹಾಗಾಗಿ ಎಳೆವನ್ನು ತೆಗೆದು ಕೊಟ್ಟಿದ್ರು. ಅದಕ್ಕೆ ಹುರಿದ್ಬಿಟ್ಟು ಉಪ್ಪು ಹಾಕಿಬಿಟ್ಟು ಎತ್ತಿಟ್ಟಿದ್ದೀನಿ ರೀ. ತಿನ್ನೋಕೆ ಚಲೋ ಅನ್ನಿಸ್ತೈತಿ ರೊಟ್ಟಿ ಸಂಗಟ. ಈಗಿದ್ರೆ ನಾನು ರಾಜಗಿರಿ ಪಲ್ಯ ಮಾಡೋಕೆ ಏನೈತಲ್ಲ, ಒಂದು ಸ್ವಲ್ಪ ಎಣ್ಣೆ ಮತ್ತು ಕುಟ್ಟಿಟ್ಟಿದ್ದು ಹಸಿ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಹಾಕಿದ್ದೀನಿ ರೀ. ಸ್ವಲ್ಪ ಹುರ್ಕೋಬೇಕು ಎಣ್ಣೆ ಒಳಗೆ ರೀ. ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಹುರ್ಕೊಂಬಿಟ್ರೆ ಖಾರ ಅನ್ಸಂಗಿಲ್ಲ. ಹಾಗಾಗಿ ನಾನೀಗ ಅದು ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿನ ಹಾಕಿದ್ದೆ ರೀ, ಅದಕ್ಕೆ ಉಪ್ಪು ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ಕಟ್ ಮಾಡಿಟ್ಟಿದ್ದ ರಾಜಗಿರಿ ಪಲ್ಯ ಹಾಕಾಕಂತೀನಿ ನೋಡ್ರಿ. ಅಂದ್ರೆ ಕಿರ್ಸಲನ್ ಪಲ್ಯ ಏನೈತಲ್ಲ ಅದನ್ನ ಕಟ್ ಮಾಡಕ್ಕೆ ಹೋಗ್ಬಾರ್ದು. ರಾಜಗಿರಿ ಪಲ್ಯ ದೊಡ್ಡದಾಗಿರುತ್ತಲ್ರಿ, ಅದನ್ನ ಕಟ್ ಮಾಡಿಬಿಟ್ಟನೆ ಮಾಡಬೇಕಾಗುತ್ತೆ. ಅದು ಅಂದಾಗನ ಅದು ಟೇಸ್ಟ್ ಬರೋದು. ಈಗಿರೋ ಅದನ್ನೆಲ್ಲ ಒಗ್ಗರಣೆ ಹಾಕಿಬಿಟ್ಟು ಚಲೋತ್ನಾಗ ಒಂದು ರೌಂಡ ಮಿಕ್ಸ್ ಮಾಡಿಬಿಟ್ಟು ಅದನ್ನ ಮುಚ್ಚಿಟ್ಬಿಟ್ರೆ ಆಯಿತು. ಇಷ್ಟು ಕ್ವಾಂಟಿಟಿ ಇರೋದು ಇಷ್ಟೇ ಆಗಿಬಿಡುತ್ತೆ ರೀ. ಅಂದರೆ ಜಾಸ್ತಿ ಕಮ್ಮಿ ಆಗುತ್ತೆ ಕ್ವಾಂಟಿಟಿ ರೀ. ಈಗೆಲ್ಲ ಚಲೋತ್ನಾಗ ಒಂದು ರೌಂಡ್ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಸಣ್ಣ ಉರಿ ಒಳಗೆ ಮುಚ್ಚಿಡ್ಬೇಕು ರೀ. ಆಮೇಲೆ ಈ ಥರ ಆಗುತ್ತೆ. ಮತ್ತೊಂದು ರೌಂಡ ಮಿಕ್ಸ್ ಮಾಡಿಬಿಟ್ಟು ಮತ್ತೊಂದು 2 ನಿಮಿಷ ಮುಚ್ಚಿಟ್ಬಿಟ್ರೆ ಆಯಿತು. ಈ ರೀತಿ ಮಾಡಿಬಿಟ್ರೆ ಪಲ್ಯ ಮಸ್ತ್ ಆಗುತ್ತೆ ನೋಡಿರಿ. ನಮ್ಮ ಕಡೆ ಇದೇ ರೀತಿ ಮಾಡೋದು, ಯಾವುದೇ ರೀತಿ ನೀರನ್ನು ಬಳಸ್ಬಿಟ್ಟು ಮಾಡೋಂಗಿಲ್ಲ. ಈ ರೀತಿ ಮಾಡಿಬಿಟ್ರೆ ರೊಟ್ಟಿ ಸಂಗಟ ಚಲೋ ಅನ್ಸುತ್ತೆ ರೀ, ಮತ್ತು ಟೇಸ್ಟ್ನೂ ಇರುತ್ತೆ. ಈಗ ಅದನ್ನ ಪಲ್ಯ ಒಂದು ರೌಂಡ್ ಮಿಕ್ಸ್ ಮಾಡಿ ಮತ್ತೆ ಮುಚ್ಚಿಟ್ಟೆ ರೀ. ಇನ್ನು ರೊಟ್ಟಿ ಮಾಡೋಕೆ ಹಿಟ್ಟು ನಾದ್ಬೇಕು ನೋಡಿರಿ. ಅದೇ ಒಂದು ದೊಡ್ಡ ಕೆಲಸ ನನಗೆ ರೊಟ್ಟಿ ಮಾಡೋಕ್ಕಿಂತ ಹಿಟ್ಟು ನಾದೋದ ಒಂದು ದೊಡ್ಡ ಕೆಲಸ ಆಗ್ಬಿಡುತ್ತೆ. ಅಂದ್ರೆ ಹಿಟ್ಟು ಸರಿಯಾಗಿ ನಾದ್ಬಿಟ್ರೆ ರೊಟ್ಟಿ ಚಲೋತ್ನಾಗೆ ಬರ್ತಾವೆ ರೀ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದ್ದಿದ್ದೇ ಐತೆ ಅದು. ಹಿಟ್ಟು ಕರೆಕ್ಟಾಗಿ ಚೆಂದಾಗಿ ನಾದ್ಕೊಂಬಿಟ್ರೆ ಏನೈತಲ್ಲ ರೊಟ್ಟಿ ಭಾಳ ಬೆಸ್ಟ್ ಬರ್ತಾವೆ ಮತ್ತು ಮಾಡೋ ಮುಂದಾಗ ಹರಿಯಂಗೂ ಇಲ್ಲ ರೀ. ನಾನು ಸ್ವಲ್ಪ ಜಾಸ್ತಿನೇ ಜಿಗಟು ಹಾಕಿಬಿಟ್ಟು ಕಲಿಸ್ತೀನಿ, ಯಾಕಂದ್ರೆ ಅದು ಲಟ್ಸೋಕೆ ಈಜಿ ಆಗುತ್ತೆ ರೀ. ಸ್ವಲ್ಪ ನಾನು ಕೈಲೇ ಬಡಿದ್ಬಿಟ್ಟು ಮಾಡ್ತೀನಿ, ಆಮೇಲೆ ಸ್ವಲ್ಪ ಲಟ್ಟಿಸ್ಬಿಟ್ಟು ಮಾಡ್ತೀನಿ. ಈ ರೀತಿ ಮಾಡೋದ್ರಿಂದ ಏನೈತಲ್ಲ ರೊಟ್ಟಿ ಸ್ವಲ್ಪ ತೆಳ್ಳಗಾಗಿನೂ ಬರ್ತಾವೆ ಮತ್ತು ನಮಗೂ ಕಷ್ಟ ಕಮ್ಮಿ ಆಗುತ್ತೆ ಅಂಥೇಳಿ ಈಗ ರೊಟ್ಟಿ ಹಿಟ್ಟು ಅಂದ್ರೆ ಜಿಗಟ್ನು ಹಾಕಿ ಇಟ್ಟಿದ್ದೀನಿ ರೀ, ಅದನ್ನ ಕಲಸ್ಬೇಕು. ಈ ಕಡೆ ಒಂದು 2 ನಿಮಿಷ ಆಗಿತ್ತಲ್ಲ ಅದು ಪಲ್ಯ ಮುಚ್ಚಿಟ್ಬಿಟ್ಟು ಅದಕ್ಕೆ ಸ್ವಲ್ಪ ನಾನು ಶೇಂಗಾದ ಪುಡಿ ಹಾಕಿದ್ದೀನಿ ರೀ. ಬೇಕಂದ್ರೆ ಹಾಕ್ಬೋದು, ಹಾಕ್ಲಿಕ್ಕೂ ನಡಿತೈತ್ರಿ. ಆದರೆ ಹಾಕ್ಬಿಟ್ರೆ ನಮ್ಗೆ ಇಷ್ಟ ಆಗುತ್ತಂತ ನಾನು ಸ್ವಲ್ಪ ದಪ್ಪ ದಪ್ಪಗಿರೋ ಶೇಂಗಾ ಪುಡಿನ ಹಾಕಿದ್ದೀನಿ. ಇದಕ್ಕೆ ನೀವು ಹಸಿಮೆಣ್ಸಿನ್ಕಾಯಿ ಆದರೂ ಬಳಸ್ಬೋದು, ಕೆಂಪು ಖಾರದ ಪುಡಿ ಆದ್ರೂ ಬಳಸ್ಬೋದು. ಒಟ್ಟಿನಲ್ಲಿ ಈ ರೀತಿ ಮಾಡಿಬಿಟ್ರೆ ಟೇಸ್ಟ್ ಆಗುತ್ತೆ ನೋಡಿರಿ. ನಮ್ಮ ಮನೆಯವ್ರಿದ್ರೆ ನಾನು ಅಡುಗೆ ಮಾಡಾಕತ್ತಿದ್ದೆ, ಈ ಕಡೆ ಅವರಿಗೆಲ್ಲ ತೊಳೆದು ಇಟ್ಟಿದ್ದೆ ಅಂದರೆ ಅದನ್ನೆಲ್ಲ ಸೋಸ್ಕೊಂತ ಕುಂತಿದ್ರು ನಾನು ಅಡುಗೆ ಮಾಡೋ ಮಟ್ಟ ರೀ. ಅಂದ್ರೆ ಅಡುಗೆ ಮಾಡಿದ ಕೂಡಲೇ ಊಟನೂ ಮುಗಿಸಿದ್ರು ಮನು ಮತ್ತು ನಮ್ಮ ಮನೆಯವರು. ಇನ್ನು ನಾನು ರೊಟ್ಟಿ ಎಲ್ಲ ಮುಗಿಸ್ಬಿಟ್ಟು ಪ್ಲೇಟ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ರೊಟ್ಟಿ ಅಂತಲ ಬಿಸಿ ಇದ್ದಾಗ ತಿಂದ್ಬಿಟ್ರೆ ಭಾಳ ಬೆಸ್ಟ್ ಆಗುತ್ತೆ ಪಲ್ಯ ಸಂಗಟ. ಈಗ ಮಸ್ತಾಗಿ ಪ್ಲೇಟು ರೆಡಿ ಆಗೈತೆ ನೋಡಿರಿ. ನಮ್ಮ ಉತ್ತರ ಕರ್ನಾಟಕ ಊಟ ಅಂದ್ರೆ ಸಖತ್ತಾಗಿರುತ್ತೆ, ಟೇಸ್ಟು ಇರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ರಿ. ಪಲ್ಯ ಆಗಲಿ ರೊಟ್ಟಿ ಆಗಲಿ ಜಾಸ್ತಿ ಎಣ್ಣೆನೂ ಬಳಸಂಗಿಲ್ಲ. ಮತ್ತು ಈ ರೀತಿ ಊಟ ಮಾಡಿಬಿಟ್ರೆ ಭಾಳ ಬೆಸ್ಟ್ ರೀ, ಆರೋಗ್ಯನೂ ಚಲೋ ಇರುತ್ತೆ ಮತ್ತು ವೇಟ್ನೂ ಜಾಸ್ತಿ ಆಗಲ್ಲ. ನಾನು ದಪ್ಪ ಆಗಿದ್ದೀನಿ, ಸಣ್ಣ ಆಗ್ಬೇಕಂದ್ರೆ ಆಗಲ್ಲ ಆಗೈತೆ ನೋಡಿರಿ. ಏನೇ ಮಾಡಿಬಿಟ್ರು ತಿನ್ನೋದಂತೂ ಬಿಡೋಕ್ಕಾಗಂಗಿಲ್ಲ ರೀ, ಹೊಟ್ಟೆಗೆ ತಿನ್ನಬೇಕಾಗುತ್ತೆ ಮತ್ತು ಜಾಸ್ತಿ ಕೆಲಸನೂ ಇರೋಂಗಿಲ್ಲ. ಹಂಗಾಗಿ ಮನುಷ್ಯ ದಪ್ಪ ಆಗೋದಾಗುತ್ತೆ.
ಕೆಲಸ ಇಲ್ಲಾರ ಬಟ್ಟಾಗ ಚಹಾ ಕುಡಿಯೋದು ಮತ್ತು ಏನಾದರೂ ತಿನ್ನೋದು ಈ ಥರ ಆಗ್ಬಿಡುತ್ತೆ. ಹಾಗಾಗಿ ವೇಟ್ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಮೊನ್ನೆ ಒಬ್ಬರು ಸಿಸ್ಟ್ರೇ ಕಮೆಂಟ್ ಮಾಡಿದರು, ಜಾಸ್ತಿ ಆಗಿರೋ ವೇಟ್ ಅಂತೇಳಿ. ಹೌದ್ರಿ, ಜಾಸ್ತಿ ಆಗಿದ್ದೀನಿ, ಏನು ಮಾಡೋದು, ಎಷ್ಟೇ ಪ್ರಯತ್ನ ಪಟ್ಟರು ಜಲ್ದಿ ಸಣ್ಣ ಆಗೋದೇ ಇಲ್ಲರಿ. ದಪ್ಪ ಹೆಂಗೆ ಆಗ್ತೀವೋ ಗೊತ್ತಾಗಂಗಿಲ್ಲ, ಆದರೆ ಸಣ್ಣ ಆಗೋದಂದ್ರೆ ಭಾಳ ಕಷ್ಟ ನೋಡಿರಿ. ಈಗಿದ್ರೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ನಾನು ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿಯಾಕಂತೀನಿ ನೋಡಿರಿ. ನಮ್ಮ ಮನೆಯವ್ರಿಗೆ ಕೊಟ್ಟು ನಾನು ಕುಡಿಯಾಕಂತಿದ್ದೆ. ನಮ್ಮ ಮನೆಯವ್ರಿದ್ರೆ ನಾಯಿಗೆ ರೊಟ್ಟಿ ತಿನ್ಸ್ಕೊಂತ ಕುಂತಿದ್ರು. ಈಗ ಚಹಾ ಕುಡಿದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಇನ್ನು ಬೀಸ್ಕೊಂಡು ಬಂದ್ರೆ ಆಯ್ತಂತೇಳಿ ಬಂದೀವಿ ನೋಡ್ರಿ. ಇಲ್ಲೇನು ಮಾತಾಡ್ಕೊತ ನಿಂತೀವಲ್ಲ, ಇವರು ನಮ್ಮ ಸಬ್ಸ್ಕ್ರೈಬರ್. ಈ ಕಡೆ ಕಡ್ಲಿಬ್ಯಾಳಿ ಮತ್ತು ಗೋಧಿ ಮತ್ತು ಸಜ್ಜಿನ ಬೀಸಾಕ ಬಂದಿದ್ದೀವಿ ರೀ. ಇದು ಎಲ್ಲಿ ಬರುತ್ತಂದ್ರೆ ಗಿರಣಿ ಸಿಕೂನ ಲೇಔಟ್ ಒಳಗೆ ಬರುತ್ತೆ. ಇಲ್ಲಿ ಏನೈತಲ್ಲ, ಗೋಧಿ ರವೆ ಮತ್ತು ಅಕ್ಕಿ ರವೆ ಮತ್ತು ಯಾವುದೇ ಹಿಟ್ಟು, ಕಡ್ಲಿ ಹಿಟ್ಟು, ರಾಗಿ ಹಿಟ್ಟು, ಎಲ್ಲ ಹಿಟ್ಟುಗಳನ್ನ ಮಾಡಿಸ್ಕೊಡ್ತಾರೆ. ಅಂದ್ರೆ ಮೊನ್ನೆ ಒಬ್ಬರು ಸಿಸ್ಟ್ರೆ ಕಮೆಂಟ್ ಮಾಡಿದರು, ಅಂದ್ರೆ ನೀವು ಅಕ್ಕಿ ರವೆ ಎಲ್ಲಿ ಮಾಡಿಸ್ಕೊಂಡು ಬರ್ತೀರ ಅಂತ. ಇಲ್ಲೇ ಮಾಡಿಸ್ಕೊಂಡು ಹೋಗೋದ್ರಿ. ನಮ್ಮ ಮನೆಗೆ ಸಮೀಪನೂ ಆಗುತ್ತೆ, ಅಂದ್ರೆ ಒಂದು 2-3 ಕಿಲೋಮೀಟ್ರ್ ಅಷ್ಟೇ ಆಗುತ್ತೆ. ಹಾಗಾಗಿ ಇಲ್ಲೇ ಬಂದುಬಿಟ್ಟು ನಾನು ಎಲ್ಲ ಹಿಟ್ಟಾಗಲಿ ಮತ್ತು ರವೆ ಆಗಲಿ ಮಾಡಿಸ್ಕೊಂಡು ಹೋಗ್ತೀನಿ. ಬೆಸ್ಟ್ ಆಗುತ್ತೆ ರೀ ಅಕ್ಕಿ ರವೆ ಮತ್ತು ಗೋಧಿ ರವೆ ಮತ್ತು ಕಡ್ಲೆಬೇಳೆನೂ ಚಲೋತ್ನಾಗೆ ಬೀಸಿ ಕೊಡ್ತಾರೆ. ಎಲ್ಲ ರೀತಿ ಹಿಟ್ಟನ್ನು ಮಾಡಿಸಿ ಕೊಡ್ತಾರೆ ಮತ್ತು ಎಲ್ಲ ರೀತಿ ರವಾನೂ ಮಾಡಿಸಿ ಕೊಡ್ತಾರೆ. ಭಾಳ ಬೆಸ್ಟ್ ಆಗುತ್ತೆ. ಅಂದರೆ ಸಿಕೂನ ಎರಡನೇ ಗೇಟ್ ಹತ್ರ ಅದು ಗಿರಣಿ ಬರುತ್ತೆ ರೀ. ಅಂದರೆ ಕೇಳಿದ್ರಂತೇಳಿ ನಾನು ಹೇಳಿದೆ ಅಷ್ಟೇ ರೀ. ಸ್ವಲ್ಪ ಮಾರ್ಕೆಟ್ಗೂ ಅದು ಜೀರಿಗೆ ಸ್ವಲ್ಪ ಹುಳ ಆಗಿದ್ದಂತೆ ಎಕ್ಸ್ಚೇಂಜ್ ಮಾಡಿಸ್ಕೊಂಬರಾಕ ಹೋಗಿದ್ದೆ ರೀ. ಬರೋ ಮುಂದಾಗ ಏನೈತಲ್ಲ, ಪಾವು ತೊಗೊಂಡು ಬಂದಿದ್ದೆ. ನನ್ನ ಮಗಳಿದ್ರೆ ತೊಗೊಂಡು ಬಾ ಅಂತಂದಿದ್ಲು, ಪಾವು ಭಾಜಿ ಮಾಡೋಣ ಮಮ್ಮಿ ಅಂತ. ನಾನು ಪಾವು ಅಂದ್ರೆ ಮಾರ್ಕೆಟ್ಗೆ ಹೋಗಿ ಬೀಸ್ಕೊಂಡು ಬರೋಕ್ಕೆ ಅದು ಬಾಜಿ ರೆಡಿ ಮಾಡಿಟ್ಟಿದ್ಲು. ಅಂದ್ರೆ ಆಕಿನ ಸ್ಟೈಲ್ ಒಳಗೆ ರೆಡಿ ಮಾಡಿದ್ದು ಸೇಮ್ ಹೊರಗಡೆಯಿಂದ, ಅಂದರೆ ನಾವು ಎಲ್ಲ ತರಕಾರಿ ಹಾಕಿಬಿಟ್ಟು ಮಾಡ್ತೀವಲ್ರಿ, ಆ ರೀತಿ ಮಾಡಿದ್ದಿಲ್ಲ. ಬರೀ ಬಟಾಟಿ, ಕ್ಯಾಪ್ಸಿಕಮ್ ಅಷ್ಟೇ ಇದ್ವಲ್ಲ, ಅದನ್ನ ಹಾಕಿಬಿಟ್ಟು ಮಾಡಿದ್ಲು. ಟೇಸ್ಟ್ ಮಸ್ತಾಗಿತ್ತು. ತನ್ನ ತಾನೇ ಪ್ರೌಡ್ ಫೀಲ್ ಮಾಡ್ಕೊಳಕತ್ತಿದ್ಲು, ನೋಡಿ ಮಮ್ಮಿ ನಾನು ಎಷ್ಟು ಮಸ್ತ್ ಮಾಡಿದ್ದೀನಿ, ಎಷ್ಟು ಟೇಸ್ಟ್ ಆಗೈತಿ ಅಂತೇಳಿ ಹೇಳಾಕತ್ತಿದ್ಲು. ತನಗಿದ್ರೆ ಫುಲ್ ಪ್ರೌಡ್ ಫೀಲ್ ಆಗಕತ್ತಿತ್ತು, ಇಷ್ಟು ಮಸ್ತ್ ಬಂದೈತಿ, ಏನೂ ಹಾಕಿಲ್ಲ, ಜಾಸ್ತಿ ಮಸಾಲಾನೂ ಇದ್ದಿದ್ದಿಲ್ಲ ರೀ. ಅಂದರೆ ಧನಿಯಾ ಪುಡಿ ಮತ್ತು ಗರಂ ಮಸಾಲಾನೂ ಖಾಲಿ ಆಗಿತ್ತು. ಹಾಗಾಗಿ ಇದ್ದಿದ್ರೊಳಗನ ಏನು ಹಾಕಿ ಮಾಡ್ಯಾಳ ಗೊತ್ತಿಲ್ಲ, ಒಟ್ಟಿನಲ್ಲಿ ಟೇಸ್ಟ್ ಆಗಿತ್ತು. ಅಷ್ಟು ಖುಷಿ ಪಡಾಕತ್ತಿದ್ಲು ತನ್ನ ತಾನೇ ರೀ, ಅಂದರೆ ಇಷ್ಟು ಮಸ್ತ್ ಆಗೈತಿ ಅಂತೇಳಿ. ನಾನು ಬರಾಟಿಗೇನೆ ಉಳ್ಳಾಗಡ್ಡಿ ಅದು ಕಟ್ ಮಾಡಾಕಂತೀನಿ ನೋಡಿರಿ. ಆ್ಯಕ್ಚುಲಿ ಸೇವ್ ತೊಗೊಂಬಾ ಅಂತೇಳಿ ತಾನು ಹೇಳಿದ್ಲಂತ ಅವ್ರ ಪಪ್ಪಾಗ ಫೋನ್ ಮಾಡಿದರು. ನಮ್ಮ ಮನೆಯವ್ರಿದ್ರೆ ಅಲ್ಲಿ ಹೇಳಿಲ್ಲ ರೀ, ಇಲ್ಲಿ ಮನೆಗೆ ಬಂದ ಕೂಡಲೇ ಹೇಳ್ತಾರೆ ಸೇವ್ ತೊಗೊಂಬಾ ಅಂತಂದಿದ್ರು, ತರಲೇ ಇಲ್ಲ ಅಂತೇಳಿ. ಅಂದ್ರೆ ಅಲ್ಲಿ ಗಿರಣಿ ಹತ್ರ ಸಿಗ್ತಾವಂತ ಅನ್ಕೊಂಡಿರಂತೀರು, ಅಲ್ಲಿ ಇದ್ದಿದ್ದಿಲ್ಲ ರೀ. ಹಾಗಾಗಿ ತರಕಾಗಲಿಲ್ಲ. ಮನೆಗೆ ಬಂದ ಕೂಡಲೇ ನಾನು ಕಡ್ಲೆ ಹಿಟ್ಟು ಹೆಂಗಾದರೂ ಬೀಸ್ಕೊಂಡು ಬಂದಿದ್ದೆಲ್ಲ, ಅದನ್ನೇ ಮಾಡಿಕೊಡ್ತೀನಿ, ಒಂದು 10 ನಿಮಿಷ ವೇಟ್ ಮಾಡಿರಿ ಅಂತ ನಾನು ಹೇಳಾಕತ್ತಿದ್ದೆ. ಆದರೆ ಯಾರೂ ವೇಟ್ ಮಾಡೋಕನ ತಯಾರಿದ್ದಿಲ್ಲ. ಎಲ್ಲರೂ ಹೇ ಹಂಗೆ ತಿಂತೀವಿ ಹಂಗೆ ತಿಂತೀವಿ ಅಂತ ಅನ್ನಕತ್ತಿದ್ರು. ಮತ್ತೇನು ಮಾಡಲಿ ನಾನು, ತಿಂದ್ರೆ ಹಂಗೆ ಅಂತ ನಾನು ಉಳ್ಳಾಗಡ್ಡಿ ಮತ್ತು ಸ್ವಲ್ಪ ಮ್ಯಾಲೆ ಅದು ಬಾಜಿ ಮೇಲೆ ಹಾಕೊಂಡು ತಿನ್ನಾಕ ಬರುತ್ತಲ್ರಿ, ಅದನ್ನೇ ಕಟ್ ಮಾಡಿ ಕೊಟ್ರೆ ಆಯ್ತಂತ ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಕಟ್ ಮಾಡಾಕಂತಿದ್ದೆ. ನನ್ನ ಮಗಳು ಈ ಕಡೆ ಎಲ್ಲರಿಗೆ ಪಾವನ ಬಿಸಿ ಮಾಡಿ ಕೊಡಾಕತ್ತಿದ್ಲು. ಅಂದ್ರೆ ಫ್ರಿಜ್ ಒಳಗೆ ಬೆಣ್ಣೆ ಇತ್ತು, ಅದನ್ನೇ ಹಚ್ಚಿ ಬಿಸಿ ಮಾಡಬೇಕಿತ್ತು. ಆದರೆ ಎಣ್ಣೆ ಹಚ್ಚಿ ಬಿಸಿ ಮಾಡಾಕತ್ತಿದ್ಲು. ಏ ಹಂಗೆ ಚಲೋ ಅನ್ಸುತ್ತೆ ಮಮ್ಮಿ ಅಂತೇಳಿ. ಆ್ಯಕ್ಚುಲಿ ಪಾವ್ ಭಾಜಿ ಮಾಡೋಕೆ ಏನೈತಂದ್ರೆ ಎಲ್ಲ ರೀತಿ ತರಕಾರಿ ಹಾಕಿ ಮಾಡಿಬಿಟ್ರೆ ಇನ್ನೂ ಬೆಸ್ಟ್ ಆಗುತ್ತೆ. ಆದರೆ ಇವತ್ತನು ಬರೀ ಬಟಾಟಿ ಮತ್ತು ಕ್ಯಾಪ್ಸಿಕಮ್ ಹಾಕಿ ಮಾಡಿದ್ಲು, ಭಾಳ ಬೆಸ್ಟ್ ಆಗಿತ್ತು. ಸಿಂಪಲ್ಲಾಗಿದ್ರು ಸೂಪರಾಗಿತ್ತು. ಅಂದರೆ ಇದು ಏನಂತಾರೆ, ಗಾಗಡ ಪಾವ್ ಭಾಜಿ ರೀ. ಅಂದ್ರೆ ಇದ್ದಿದ್ರೊಳಗನೆ ಏನಾದರೂ ಒಂದು ಮಾಡಿಬಿಟ್ಟು ಇಷ್ಟಪಟ್ಟು ತಿನ್ನೋದ್ರಿ. ಅದನ್ನೇ ರೆಡಿ ಮಾಡಾಕತ್ತಿದ್ಲು. ನಮ್ಮ ಮನೆಯವ್ರಿದ್ರೆ ಪೇಷನ್ಸ್ ಇಲ್ಲಾರ್ದಂಗೆ ಮಾಡಾಕತ್ತಿದ್ರು. ಅಂದರೆ ಮಧ್ಯಾಹ್ನ ಮಾಡಿದ್ದು ರೊಟ್ಟಿ ತಿಂದ್ಬಿಟ್ಟು, ಏ ಇಲ್ಲ ನಂಗೆ ಭಾಳ ಹಸಿವಾಗಿತ್ತು, ನೀವು ಜಲ್ದಿನೇ ರೆಡಿ ಮಾಡಂಗಿಲ್ಲ ಅಂತಂದ್ರೆ ಬರಾಟಿಗೆ ಹೆಂಗೆ ರೆಡಿ ಮಾಡೋಕ್ಕಾಗುತ್ತೆ ರೀ? ಅದಕ್ಕೆ ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತಲ್ಲ. ನಾನಿದ್ರೆ ನಮ್ಮ ಮನೆಯವ್ರಿಗೆ ಬೈಯಾಕತ್ತಿದ್ದೆ. ನಿಮ್ಗಂತೂ ಬಾಗಲ್ದಾಗ ಕಾಲು ಇಟ್ಟ ತಕ್ಷಣ ಪ್ಲೇಟ್ ಹಚ್ಕೊಂಡು ಮುಂದೆ ಬಂದು ನಿಂತು ಬಿಡಬೇಕು, ಆವಾಗ ನಿಮ್ಗೆ ಚಲೋ ಅನ್ಸುತ್ತೆ ಅಂಥೇಳಿ ನಾನು ಅನ್ನಕತ್ತಿದ್ದೆ. ನಮ್ಮ ಮನೆಯವ್ರಿದ್ರೆ ನನಗೆ ಹಸಿವಾಗಿತ್ತು, ಅದಕ್ಕಾಗಿ ನಾ ತಿನ್ನಾಕತ್ತೀನಿ ಅಂತ ಅಂದರು. ನನ್ನ ಮಗಳಿದ್ರೆ ಅವ್ರ ಪಪ್ಪಾಗ ಸಮಾಧಾನ ಮಾಡಾಕತ್ತಿದ್ಲು, ಇಲ್ಲಿ ಪಪ್ಪ ಸುಮ್ಮ ಇರು ನೀವು ಅಂತೇಳಿ. ಅವ್ರಿಗೂ ರೊಟ್ಟಿ ತಿಂದಾದ್ಮೇಲೆ ಪಾವು ಅಂದ್ರೆ ತನು ಬಿಸಿ ಮಾಡಿದ ಪಾವು ಮತ್ತು ಬಾಜಿ ಹಾಕಿ ಕೊಟ್ಟೆ ರೀ. ಇನ್ನಿದ್ರೆ ಅವರಿಗೆ ಹಚ್ಚಿ ಕೊಟ್ಬಿಟ್ಟು ನಾನಿದ್ರೆ ಪ್ಲೇಟ್ ಹಚ್ಕೊಳಕಂತೀನಿ ನೋಡ್ರಿ. ನನಗೂ ಹಸಿವಾಗಿತ್ತು ಖರೆ, ಆದರೆ ರೆಡಿ ಮಾಡೋ ತನಕ ವೇಟ್ ಮಾಡಬೇಕಲ್ಲ, ಸಡನ್ನಾಗಿ ಬೇಕಂದ್ರೆ ಏನದು ಮ್ಯಾಲಿಂದ ದಬಕ್ಕಂತೆ ಬೀಳುತ್ತಾ ಅಂತೇಳಿ ಅನ್ನಕತ್ತಿದ್ದೆ ಅಷ್ಟೆ. ಈಗ ರೆಡಿ ಮಾಡಿಕೊಂಡು ಎಲ್ಲರೂ ತಿಂದ್ಬಿಟ್ಟು ಇನ್ನು ನನ್ನ ಕೆಲಸ ಸ್ಟಾರ್ಟ್ ಆಗೈತೆ ನೋಡಿರಿ. ಹೆಣ್ಮಕ್ಳ ಕೆಲಸ ಅಂತೂ ಎಷ್ಟೇ ಮಾಡಿಬಿಟ್ರು ಮುಗಿಯಂಗೆ ಇಲ್ಲ, ಬೆಳಗ್ಗೆಯಿಂದ ರಾತ್ರಿ ಮಟ್ಟ ರೀ. ಅಂದರೆ ಎಲ್ಲ ಬೀಸ್ಕೊಂಡು ಬಂದಿದ್ದೆಲ್ಲ ಹಾಗೆ ಇಡಕ್ಕೆ ಹೋಗಂಗಿಲ್ಲ ರೀ. ನಾನು ಬೀಸ್ಕೊಂಡು ಬಂದ ತಕ್ಷಣ ಅದನ್ನೆಲ್ಲ ಚಾಣಸ್ಬಿಟ್ಟು ಡಬ್ಬಿಗೆ ಹಾಕಿಡ್ತೀನಿ. ಈ ರೀತಿ ಮಾಡೋದ್ರಿಂದ ಈಜಿ ಆಗುತ್ತೆ ರೀ ಕೆಲಸ. ಒಂದೇ ಸಲಕ್ಕನೆ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ಪದೇ ಪದೇ ಹೊಲಸೂ ಆಗಂಗಿಲ್ಲ. ಯಾವಾಗಲೂ ಇದೇ ರೀತಿ ಮಾಡೋದು. ಕಡ್ಲೆ ಹಿಟ್ಟು, ಗೋಧಿ ಹಿಟ್ಟು ಮತ್ತು ಸಜ್ಜಿ ಹಿಟ್ಟೆಲ್ಲ ಬೀಸಿ ಡಬ್ಬಿಗೆ ಹಾಕಿಡಾಕಂತೀನಿ ರೀ. ಇವತ್ತಿನ ವಿಡಿಯೋನು ಇಲ್ಲೇ ಮುಗ್ಸಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.